Hi hello friends, ನಾನಿವತ್ತು ಒಂದು ಸ್ಪೆಷಲ್ ಡಿಶ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ at daily life Changolli YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ಎಪಿಸೋಡ್ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಗಳಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ಬನ್ನಿ, ಹಾಗಾದರೆ ಹೇಗೆ ಮಾಡೋದು ಹಲಸಿನ ಹಣ್ಣಿನ ಇಡ್ಲಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅಕ್ಕಿಯನ್ನು ಮೂರರಿಂದ ನಾಲ್ಕು ಗಂಟೆ ನೆನೆಸಿಡಬೇಕು. ನಂತರ ಚೆನ್ನಾಗಿ ತೊಳ್ಕೊಂಡು ಹಲಸಿನ ತೊಳೆಗಳನ್ನು ಹಾಕಿ ನೀರನ್ನು ಹಾಕದೆ ಕೇವಲ ಹಲಸಿನ ತೊಳೆ ರಸದಿಂದನೇ ಹದ ಬರೋ ಹಾಗೆ ಮಿಕ್ಸಿಯಲ್ಲಿ ರುಬ್ಕೋಬೇಕು. ರುಬ್ಬುವಾಗ ನೆನಪಿರಲಿ, ಅಕ್ಕಿ ಚೆನ್ನಾಗಿ ನೈಸ್ ಆಗಬಾರದು, ಅಕ್ಕಿ ರವೆ ರವೆಯಾಗಿಯೇ ಇರಬೇಕು. ಫ್ರೆಂಡ್ಸ್, ಹೀಗೆ ಮಾಡಿದಾಗ ನಂತರ ಏನು ಮಾಡಬೇಕು ಅಂದರೆ, ನೀವು ಇಡ್ಲಿ ಪಾತ್ರೆಯನ್ನು ತೊಗೊಂಬಿಟ್ಟು ಆ ಇಡ್ಲಿ ಪಾತ್ರೆಗೆ ತಟ್ಟೆಯಲ್ಲಿ ಅರ್ಧ ಬರುವ ಹಾಗೆ ಫಿಲ್ ಮಾಡಿ ಇಡ್ಲಿ ಸ್ಟೀಮಲ್ಲಿ ನೀವು ಅದನ್ನು ಬೇಯಿಸಬೇಕಾಗತ್ತೆ. ಸುಮಾರು ಒಂದು ಗಂಟೆಗಳ ಕಾಲ ಬೇಯಿಸಬೇಕು. ಇದೇ ಹಿಟ್ಟನ್ನು ನೀವು ಬಾಳೆ ಎಲೆಯಲ್ಲಿ ಸುತ್ತಿ ಕೂಡ ಸ್ಟೀಮಲ್ಲಿ ಬೇಯಿಸ್ಬೋದು. Thank you for watching.